ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮನುಷ್ಯರಾದ ನಮಗೆ ಕಾಯಿಲೆ ಬಂದಾಗ ವೈದ್ಯರ ಹತ್ತಿರ ಚಿಕಿತ್ಸೆ ಪಡೆಯುವುದರ ಜೊತೆಗೆ ದೇವರ ಮೊರೆ ಹೋಗುವುದು ಸಾಮಾನ್ಯ. ವೈದ್ಯರಿಗೂ ಮೀರಿ ದೇವರು ನಮ್ಮ ಕೈ ಬಿಡುವುದಿಲ್ಲ ಎನ್ನುವಂತಹ ನಂಬಿಕೆ ನಮಗೆ ಮನೋಬಲವನ್ನು ಒದಗಿಸುತ್ತದೆ. ಅನೇಕ ಸಂದರ್ಭಗಳಲ್ಲಿ ವೈದ್ಯರು ತಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ ಎಂದು ಕೈ ಚೆಲ್ಲಿದ್ದರೂ ಸಹ ದೇವರ ಕೃಪೆಯಿಂದ ಮಾರಣಾಂತಿಕ ಕಾಯಿಲೆಗಳು ಸಹ ಗುಣವಾದ ಅನೇಕ ಉದಾಹರಣೆಗಳಿವೆ. ನಮ್ಮ ದೇಶದಲ್ಲಿ ಅನಾರೋಗ್ಯವನ್ನು ಗುಣಪಡಿಸುವಂತಹ ಶಕ್ತಿಯುಳ್ಳಂತಹ ದೇವಾಲಯಗಳು ಸಹ ಸಾಕಷ್ಟಿವೆ. ಇಂದು ನಾವು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಅಸ್ತಮಾ ರೋಗಿಗಳಿಗೆ ಸಂಜೀವಿನಿಯಂತಿರುವಂತಹ ದಿವ್ಯ ಕ್ಷೇತ್ರವೊಂದರ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಹಸಿರು ಸಿರೆಯ ನಡುವೆ ಜುಳು ಜುಳು ಪ್ರವಹಿಸುವಂತಹ ಫಲ್ಗುಣಿ ನದಿಯ ಸುಂದರ ಪರಿಸರದಲ್ಲಿ ಕಂಗೊಳಿಸುತ್ತಿರುವ ಈ ಕ್ಷೇತ್ರದಲ್ಲಿ ಶಿವಪರಮಾತ್ಮರು ಉದ್ಭವ ರೂಪಿಯಾಗಿ ನೆಲೆಸಿ ಭಕ್ತರ ಪಾಲಿಗೆ ರೋಗ ನಿವಾರಕರಾಗಿಯೂ ಆರೋಗ್ಯ ಹಾಗೂ ಜ್ಞಾನ ಪ್ರದಾಯಕರಾಗಿಯೂ ಸಹ ವಿಜೃಂಭಿಸುತ್ತಲಿದ್ದಾರೆ. ಇಲ್ಲಿನ ದೇವರ ಗಂಧ ಪ್ರಸಾದ ಉಬ್ಬಸ ಅಥವಾ ಅಸ್ತಮಾ ರೋಗಕ್ಕೆ ದಿವ್ಯೌಷಧ. ದೀರ್ಘಕಾಲದ ಅಸ್ತಮಾದಿಂದ ಬಳಲುತ್ತಿರುವವರು ಸಹ ಈ ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ಪ್ರಸಾದವನ್ನು ಕ್ರಮ ಪ್ರಕಾರ ಸೇವಿಸಿ ಅಸ್ತಮಾದಿಂದ ಮುಕ್ತಿಯನ್ನು ಪಡೆದುಕೊಂಡಿದ್ದಾರೆ. ಶ್ರೀಮಂತ ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆ ಹೊಂದಿರುವ ಈ ಕ್ಷೇತ್ರವೇ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಆದ್ಯಪಾಡಿ ಎಂಬಲ್ಲಿ ಸ್ಥಿತವಿರುವ ಆದಿನಾಥೇಶ್ವರ ದೇವಾಲಯ. ದಕ್ಷಿಣ ಕನ್ನಡ ಜಿಲ್ಲೆಯ ಐತಿಹಾಸಿಕ ದೇಗುಲಗಳಲ್ಲಿ ಆದ್ಯಪಾಡಿಯ ಶ್ರೀ ಆದಿನಾಥೇಶ್ವರ ದೇಗುಲವೂ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಮಂಗಳೂರು ವಿಮಾನ ನಿಲ್ದಾಣದಿಂದ ಸರಿ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರುವ ಈ ಕ್ಷೇತ್ರ ಹಲವಾರು ವಿಸ್ಮಯಗಳಿಂದ ಕೂಡಿದೆ. ಈ ಕ್ಷೇತ್ರ ಸುತ್ತಲೂ ಹಸಿರು ವನಸಿರಿಯ ರಮಣೀಯ ಪರಿಸರದಿಂದ ಕೂಡಿದ್ದು, ಸಮೀಪದಲ್ಲಿಯೇ ಫಲ್ಗುಣಿ ನದಿ ಶಾಂತವಾಗಿ ಪ್ರವಹಿಸುತ್ತದೆ. ಈ ದೇಗುಲವನ್ನು ಪ್ರವೇಶಿಸುತ್ತಿದ್ದಂತೆಯೇ ಸ್ಫಟಿಕ ಶುದ್ಧ ಕೊಳವೊಂದು ನಮ್ಮನ್ನು ಸ್ವಾಗತಿಸುತ್ತದೆ. ಅನೇಕ ಮತ್ಸ್ಯಗಳು ಈ ಕೊಳದಲ್ಲಿ ಆನಂದವಾಗಿ ಈಜುವುದರಿಂದ ಈ ಕೊಳವನ್ನು ಮತ್ಸ್ಯ ತೀರ್ಥ ಎಂದು ಕರೆಯಲಾಗುತ್ತದೆ. ಈ ಕೊಳದಲ್ಲಿ ವರ್ಷದ ಎಲ್ಲ ಋತುಮಾನಗಳಲ್ಲಿಯೂ ಸಮಾನವಾಗಿ ನೀರಿರುತ್ತದೆ. ಬೇಸಿಗೆಯ ಕಾಲದಲ್ಲಿಯೂ ಸಹ ಈ ಕೊಳ ಬತ್ತಿದ ಉದಾಹರಣೆಯೇ ಇಲ್ಲ.
ಆದಿನಾಥೇಶ್ವರ ದೇಗುಲದ ಸುತ್ತ ಬೆಟ್ಟಗುಡ್ಡಗಳು ಆವರಿಸಿವೆ. ದೇವಸ್ಥಾನದ ಮೇಲಿರುವ ಗುಡ್ಡವನ್ನು ಋಷಿವನ ಎಂದು ಕರೆಯಲಾಗುತ್ತದೆ. ಇದೇ ಸ್ಥಳದಲ್ಲಿ ಕಣ್ವ ಋಷಿಗಳು ತಪಸ್ಸನ್ನು ಆಚರಿಸಿದ್ದರಂತೆ. ಈ ದೇಗುಲದಲ್ಲಿ ಶಿವಪರಮಾತ್ಮರನ್ನು ಆದಿನಾಥೇಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಹಲವು ವರ್ಷಗಳಿಂದ ಈ ಪ್ರದೇಶದಲ್ಲಿ ಪ್ರಾಬಲ್ಯ ಹೊಂದಿರುವ ಜೈನರ ಪ್ರಭಾವದಿಂದಲೇ ಶಿವಪರಮಾತ್ಮರು ಆದಿನಾಥೇಶ್ವರ ಎಂಬ ಹೆಸರನ್ನು ಗಳಿಸಿದರಂತೆ. ಇಲ್ಲಿ ಆದಿನಾಥೇಶ್ವರರು ರುದ್ರಾಕ್ಷಿ ಶಿಲೆಯಲ್ಲಿ ಸ್ವಯಂಭುವಾಗಿ ನೆಲೆ ನಿಂತಿದ್ದಾರೆ. ಇಲ್ಲಿ ಶಿವಪರಮಾತ್ಮರು ಲಿಂಗರೂಪಿಯಾಗಿ ಉದ್ಭವಗೊಂಡ ಬಗ್ಗೆ ರೋಚಕವಾದ ಕಥೆ ಇದೆ. ದೇಗುಲದ ಮೂಲಸ್ಥಾನ ಗುಡ್ಡದ ಮೇಲಿತ್ತಂತೆ. ಆಗ ಅರ್ಚಕರೊಬ್ಬರು ಪ್ರತಿನಿತ್ಯವೂ ಗುಡ್ಡವನ್ನು ಏರಿ ಪೂಜೆಯನ್ನು ಮಾಡುತ್ತಿರುತ್ತಾರೆ. ವಯಸ್ಸಾಗುತ್ತಾ ಬಂದಂತೆ ಅರ್ಚಕರಿಗೆ ಗುಡ್ಡವನ್ನು ಏರಿ ದೇವರಿಗೆ ಪೂಜೆ ನೆರವೇರಿಸುವುದು ಕಷ್ಟವಾಗತೊಡಗುತ್ತದೆ. ಆಗ ಆ ಅರ್ಚಕರು ತಮ್ಮ ದುಃಖವನ್ನು ದೇವರಲ್ಲಿ ತೋಡಿಕೊಂಡರಂತೆ. ಅದೇ ದಿನ ರಾತ್ರಿ ವೃದ್ಧ ಅರ್ಚಕರ ಕನಸಿನಲ್ಲಿ ಕಾಣಿಸಿಕೊಂಡಂತಹ ಶಿವಪರಮಾತ್ಮರು, ನಾಳೆಯ ದಿನ ಪೂಜೆಯನ್ನು ಮುಗಿಸಿ ಹಿಂದೆ ತಿರುಗದೆಯೇ ನೀನು ತೆರಳಬೇಕು. ನೀನು ಎಲ್ಲಿ ಹಿಂದಿರುಗಿ ನೋಡುತ್ತೇಯೋ ಅಲ್ಲಿಯೇ ನಾನು ನೆಲೆ ನಿಲ್ಲುತ್ತೇನೆ ಎಂದರಂತೆ. ಶಿವಪರಮಾತ್ಮರ ಆದೇಶದ ಪ್ರಕಾರ ಅರ್ಚಕರು ಮರುದಿನ ಪೂಜೆಯನ್ನು ಮುಗಿಸಿ ಹೋಗುತ್ತಿದ್ದಂತೆಯೇ ವಾದ್ಯ ನಿನಾದಗಳೊಂದಿಗೆ ಶಿವಪರಮಾತ್ಮರು ಅರ್ಚಕರ ಹಿಂದೆಯೇ ಬಂದರಂತೆ. ಪ್ರಸ್ತುತ ದೇಗುಲವಿರುವ ಸ್ಥಳದಲ್ಲಿ ವಾದ್ಯದ ನಿನಾದ ನಿಂತು ಹೋದಾಗ ಅರ್ಚಕರು ಹಿಂದಿರುಗಿ ನೋಡಿದರಂತೆ. ಆ ತಕ್ಷಣವೇ ಶಿವಪರಮಾತ್ಮರು ಅಲ್ಲಿಯೇ ರುದ್ರಾಕ್ಷಿ ಶಿಲೆಯಲ್ಲಿ ಅಂತರ್ಗತರಾದರಂತೆ. ಹೀಗೆಯೇ ದೇವರನ್ನು ಪ್ರತ್ಯಕ್ಷ ಕಂಡ ಅರ್ಚಕರೂ ಸಹ ಅಲ್ಲಿಯೇ ಶಿಲೆಯಾದರಂತೆ. ಹಲವು ವರ್ಷಗಳ ನಂತರ ಮಹಿಳೆಯೊಬ್ಬರು ಕಟ್ಟಿಗೆಗಾಗಿ ಈ ಪ್ರದೇಶಕ್ಕೆ ಬರುತ್ತಾರೆ. ಆಕೆ ಕಟ್ಟಿಗೆಯನ್ನು ಕಡಿಯುತ್ತಿರುವ ವೇಳೆಯಲ್ಲಿ ಆಕೆಗೆ ತಿಳಿಯದ ರೀತಿಯಲ್ಲಿಯೇ ಶಿವದೇವರ ಸಾನ್ನಿಧ್ಯವಿರುವ ಶಿಲೆಗೆ ಆ ಕತ್ತಿ ತಾಕಿ ಶಿವಲಿಂಗದಿಂದ ರಕ್ತ ಚಿಮ್ಮತೊಡಗುತ್ತದೆ. ಗಾಬರಿಗೊಂಡ ಆ ಮಹಿಳೆ ತನ್ನ ಮಗ ಆದ್ಯ ಎಂಬುವನನ್ನು ಕೂಗಿ ಕರೆಯುತ್ತಾಳೆ. ಈ ಹಿನ್ನೆಲೆಯಲ್ಲಿಯೇ ಈ ಪ್ರದೇಶಕ್ಕೆ ಆದ್ಯಪಾಡಿ ಎಂಬ ಹೆಸರು ಬಂದಿದೆ. ಬಳಿಕ ಆ ಮಹಿಳೆ ಅಲ್ಲಿಯೇ ತಪಸ್ಸು ಮಾಡುತ್ತಿದ್ದ ಕಣ್ವ ಋಷಿಗಳಿಗೆ ಈ ವಿಷಯವನ್ನು ಮುಟ್ಟಿಸಿದಳಂತೆ. ಋಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿದಾಗ ಆ ಶಿಲೆಯಲ್ಲಿ ಶಿವದೇವರು ಐಕ್ಯರಾಗಿರುವುದು ಅವರಿಗೆ ತಿಳಿದು ಬರುತ್ತದೆ. ಅವರು ಶಿವದೇವರಿಗೆ ಗರ್ಭಗುಡಿಯನ್ನು ನಿರ್ಮಿಸುತ್ತಾರೆ. ಗರ್ಭಗುಡಿಯ ಎದುರು ಒಂದು ಚಿಕ್ಕ ತೀರ್ಥಬಾವಿ ಇದೆ. ಪ್ರಕೃತಿ ನಿರ್ಮಿತ ಈ ಬಾವಿಯಲ್ಲಿ ಬರುವ ನೀರು ತುಂಬ ಶುದ್ಧವಾಗಿರುತ್ತದೆ. ಇದೇ ಬಾವಿಯ ನೀರನ್ನು ದೇವರ ಕಾರ್ಯಗಳಿಗೆ ಉಪಯೋಗಿಸಲಾಗುತ್ತದೆ.
ಆದ್ಯಪಾಡಿಯು ಬಹಳ ಪ್ರಸಿದ್ಧಿ ಪಡೆದಿರುವುದೇ ಈ ಕ್ಷೇತ್ರಕ್ಕಿರುವಂತಹ ಅಸ್ತಮಾ ರೋಗ ಗುಣಪಡಿಸುವ ವಿಶೇಷವಾದ ಶಕ್ತಿಯಿಂದ. ಈ ದೇಗುಲದಲ್ಲಿ ನೀಡಲಾಗುವ ಗಂಧ ಪ್ರಸಾದ ಸೇವಿಸುವುದರಿಂದ ಅಸ್ತಮಾ ರೋಗ ಗುಣವಾಗುತ್ತದೆಯಂತೆ. ಇದಕ್ಕೂ ಒಂದು ಐತಿಹಾಸಿಕ ಕಾರಣವಿದೆ. ಹಿಂದೆ ಈ ಸ್ಥಳವನ್ನು ಆಳ್ವಿಕೆ ಮಾಡುತ್ತಿದ್ದಂತಹ ಚೌಟ ದೊರೆಗಳ ಆಸ್ಥಾನ ರಾಣಿಯು ಅಸ್ತಮಾ ರೋಗದಿಂದ ಬಳಲುತ್ತಿದ್ದರಂತೆ. ಯಾವುದೇ ಶುಶ್ರೂಷೆಯಿಂದಲೂ ಸಹ ಆಕೆ ಗುಣಮುಖವಾಗಿರುವುದಿಲ್ಲ. ಕೊನೆಗೆ ಆ ರಾಣಿಯು ದೇವರಲ್ಲಿ ಮೊರೆ ಹೋಗುತ್ತಾರೆ. ಆ ರಾಣಿಯ ಸ್ವಪ್ನದಲ್ಲಿ ಕಾಣಿಸಿಕೊಂಡ ದೇವರು ಆದ್ಯಪಾಡಿಯ ಶ್ರೀ ಆದಿನಾಥೇಶ್ವರ ದೇವರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದರೆ ಅಸ್ತಮಾ ರೋಗ ಗುಣವಾಗುತ್ತದೆ ಎಂದು ತಿಳಿಸುತ್ತಾರೆ. ಅದೇ ರೀತಿ ರಾಣಿಯು ಆದಿನಾಥೇಶ್ವರರ ದರ್ಶನವನ್ನು ಮಾಡಿ ಹನ್ನೆರಡು ದಿನಗಳ ಕಾಲ ದೇವರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಅಸ್ತಮಾ ರೋಗದಿಂದ ಗುಣಮುಖರಾಗುತ್ತಾರೆ. ಇದರಿಂದ ಸಂತಸಗೊಂಡ ರಾಣಿ ತಮ್ಮ ಕೊರಳಲ್ಲಿದ್ದಂತಹ ತಾಳಿ ಬಂದಿಯನ್ನು ದೇವರಿಗೆ ಸಮರ್ಪಿಸುತ್ತಾರೆ. ರಾಣಿಯು ಅಂದು ದೇವರಿಗೆ ಸಮರ್ಪಿಸಿದ ತಾಳಿ ಬಂದಿ ಇಂದಿಗೂ ಕ್ಷೇತ್ರದಲ್ಲಿದ್ದು ಜಾತ್ರೆಯ ಸಂದರ್ಭದಲ್ಲಿ ದೇವರ ಅಲಂಕಾರಕ್ಕಾಗಿ ಅದನ್ನು ಉಪಯೋಗಿಸಲಾಗುತ್ತದೆ. ಮಂಗಳೂರಿನಿಂದ ಬಜ್ಪೆ ಮತ್ತು ಕಟೀಲಿಗೆ ತೆರಳುವ ಸಾಕಷ್ಟು ಬಸ್ಗಳು ಕೆಂಜಾರು ಎಂಬಲ್ಲಿ ನಿಲುಗಡೆಯನ್ನು ನೀಡುತ್ತವೆ. ಕೆಂಜಾರಿನಿಂದ ದೇಗುಲವನ್ನು ತಲುಪಲು ಆಟೋ ರಿಕ್ಷಾ ಮತ್ತು ಇತರೆ ಖಾಸಗಿ ವಾಹನಗಳನ್ನು ಬಾಡಿಗೆ ಪಡೆದುಕೊಳ್ಳಬಹುದು. ಸುಪ್ರಸಿದ್ಧ ಕಟೀಲು ದುರ್ಗಾ ಪರಮೇಶ್ವರಿಯ ದೇಗುಲ ಅದ್ಯಪಾಡಿ ಆದಿನಾಥೇಶ್ವರ ದೇಗುಲದಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಕಟೀಲು ಕ್ಷೇತ್ರಕ್ಕೆ ತೆರಳುವವರು ಸುಲಭವಾಗಿ ಆದ್ಯಪಾಡಿಗೂ ಸಹ ತೆರಳಿ ಆದಿನಾಥೇಶ್ವರರ ದರ್ಶನವನ್ನು ಪಡೆದು ಪುನೀತರಾಗಬಹುದು. ಆತ್ಮೀಯರೇ, ಅಸ್ತಮಾ ರೋಗವನ್ನು ಸಹ ಸಂಜೀವಿನಿಯಂತೆ ಗುಣಪಡಿಸಬಲ್ಲಂತಹ ಪ್ರಸಿದ್ಧ ಕ್ಷೇತ್ರವೊಂದರ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.